ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಮೋಷರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಶರೀರ, ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇವುಗಳೆಲ್ಲವನ್ನೂ ಕೂಡ ಮೀರಿ ಇವೆಲ್ಲಕ್ಕೂ ಒಳಗಡೆ ಇವುಗಳ ನಿಜವಾದಂತಹ ಆತ್ಮ ಇರ್ತಾನೆ. ಆತ್ಮ ಅಂತಂದರೆ ಸ್ವರೂಪ ಅಂತ ಹೇಳಬಹುದು. ಪ್ರತಿಯೊಬ್ಬರೂ ಕೂಡ ತನ್ನ ಸ್ವರೂಪ ಒಳಗಡೆ ಇರತಕ್ಕಂಥದ್ದು, ಮಿಕ್ಕಿದ್ದೆಲ್ಲವೂ ಕೂಡ ಅದರ ಹೊರಗೆ ವಿಷಯವಾಗಿ ಇರತಕ್ಕಂಥದ್ದು ಅಂತ ಯೋಚನೆ ಮಾಡ್ತಾರೆ. ಶರೀರವೇ ತಾನು ಅಂತ ತಿಳಿದುಕೊಂಡಿರತಕ್ಕಂಥ ಮನುಷ್ಯ ತನಗಿಂತ, ಅಂದರೆ ಈ ಶರೀರಕ್ಕಿಂತ ಮಿಕ್ಕಿದ್ದೆಲ್ಲವೂ ಕೂಡ ಹೊರಗೆ ಇರುತ್ತೆ ಅಂತ ಯೋಚನೆ ಮಾಡ್ತಾನೆ. ಹೊರಗೆ ಇರತಕ್ಕಂತಹ ವಸ್ತುಗಳಿಗೆ ಪರಾಕ್ ಹೇಳತಕ್ಕಂತಹ ವಿಶೇಷಣವನ್ನು ಮತ್ತು ಒಳಗೆ ಇರತಕ್ಕಂತಹ ತನಗೆ ಪ್ರತ್ಯಕ್ ಹೇಳತಕ್ಕಂತಹ ವಿಶೇಷಣವನ್ನು ಬಳಸ್ತಾರೆ. ಮನುಷ್ಯ ತಾನು ಅಂತ ತಿಳಿದುಕೊಂಡಿರತಕ್ಕಂತಹ, ಭಾವಿಸತಕ್ಕಂತಹ ಶರೀರ, ಇಂದ್ರಿಯ, ಮನಸ್ಸು ಇವುಗಳೆಲ್ಲವೂ ಕೂಡ ಆಯಾ ಅವಸ್ಥೆಯಲ್ಲಿ ಆತ್ಮನೇ ಆಗಿರುತ್ತವೆಯಾದರೂ ಕೂಡ ತೀರಾ ಒಳಗಿನ ಆತ್ಮ ಯಾವುದಿರುತ್ತೋ ಅದೇ ಪ್ರತ್ಯಗಾತ್ಮ ಅಂತ ಕರೆಸ್ಕೊಳ್ಳೋದಕ್ಕೆ ತಕ್ಕದ್ದಾಗಿರುತ್ತೆ. ಆತ್ಮ ಹೇಳತಕ್ಕಂತಹ ಶಬ್ದ ನಮ್ಮ ಸ್ವರೂಪವನ್ನೇ ರೂಢಿಯಲ್ಲಿ ಹೇಳ್ತಾ ಇದೆ. ಈ ಆತ್ಮಶಬ್ದಕ್ಕೆ ಶಾಸ್ತ್ರಕಾರರು ವ್ಯುತ್ಪತ್ತಿಯನ್ನು ಹೇಗೆ ಹೇಳ್ತಾರೆ ಅಂತಂದರೆ, ಯಚ್ಚಾಪ್ನೋತಿ ಯದಾ ದತ್ತೆ ಯಚ್ಚಾತ್ಯ ವಿಷಯಾನಿಹ ಯಚ್ಚಾಸ್ಯ ಸಂತತೋ ಭಾವಸ್ತಸ್ಮಾದಾತ್ಮೇತಿ ಕೀರ್ತ್ಯತೆ. ಆಪ್ನೋತಿ ಎಲ್ಲವನ್ನೂ ವ್ಯಾಪಿಸಿಕೊಂಡಿರುವುದರಿಂದಲೂ, ಆದತ್ತೆ ಎಲ್ಲವನ್ನೂ ತನ್ನೊಳಗೆ ತೆಗೆದುಕೊಳ್ತಾ ಇರುವುದರಿಂದಲೂ ಅತ್ತಿ ವಿಷಯಗಳನ್ನು ತಿಂದು ಅನುಭವಿಸುತ್ತಿರುವುದರಿಂದಲೂ ನಮ್ಮ ಸ್ವರೂಪಕ್ಕೆ ಆತ್ಮ ಹೇಳ್ತಕ್ಕಂಥ ಹೆಸರು ಬಂದಿರುತ್ತೆ. ನಿಜವಾಗಿ ಆತ್ಮ ಅಂತಂದರೆ ಇಂದ್ರಿಯಾದಿಗಳಿಗಿಂತಲೂ ಕೂಡ ತೀರಾ ಒಳಗಿರತಕ್ಕಂತಹ ಅತ್ಯಂತ ಸೂಕ್ಷ್ಮವಾಗಿರತಕ್ಕಂತಹ ನಮ್ಮ ಚೈತನ್ಯ ಸ್ವರೂಪವೇ ಆಗಿರುತ್ತೆ. ಯಾಕೆ ಅಂತಂದರೆ ಈ ಚೈತನ್ಯ ಸ್ವರೂಪ ಎಲ್ಲ ಶರೀರಾದಿಗಳನ್ನು ವ್ಯಾಪಿಸಿಕೊಂಡಿರುತ್ತೆ. ಆ ಚೈತನ್ಯ ಸ್ವರೂಪವೇ ಶರೀರಾದಿಗಳನ್ನು ತನ್ನ ಕಡೆಗೆ ತೆಗೆದುಕೊಂಡು ಆ ಶರೀರಾದಿಗಳಿಗೆ ಆಸರೆಯಾಗಿರುತ್ತೆ. ಆ ಚೈತನ್ಯ ಸ್ವರೂಪವೇ ಇವೆಲ್ಲವನ್ನೂ ಕೂಡ ತನ್ನ ಅರಿವಿನ ಬೆಳಕಿನಿಂದ ಬೆಳಗಿ.